ಹಕ್ಕಿ ಹಾಡಬೇಕು, ಹಾರಾಡಬೇಕು, ನಿನಗ ಬೇಕು.
ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಬಂಡಪ್ಪನಹಳ್ಳಿ ಸಾಲವಾಡಗಿಯ ಹನೀಫ್ ಕಿಂಡಿಮನಿ ಅನ್ನುವಂಥ ನಮ್ಮ ಯುವ ರೈತ ಸತತವಾಗಿ ನೂರ ಆರು ಗಂಟೆಗಳವರೆಗೆ ನೇಗಿಲನ್ನು ಹೊಡೆದು ತನ್ನ ಒಂದು ಹೆಮ್ಮೆಯ ಒಂದು ವಿಷಯವನ್ನು ಹೊರಹಾಕ್ತಾ ಇದ್ದಾನೆ. ನಮ್ಮ ಯುವ ಮಿತ್ರನಾದಂಥ ಹನೀಫ್ ಕಿಂಡಿಮನಿಯವರು ಸತತ ನೂರು ತಾಸು ಮತ್ತೆ ಮೇಲೆ ಆರು ಗಂಟೆಗಳ ಕಾಲ ನೇಗಿಲನ್ನು ಹೊಡಿತಾ ಇದ್ದಾರೆ. ಇನ್ನೂ ಕೂಡ ನಾನು ಹೊಡಿತಾ ಇದ್ದೇನೆ, ನೇಗಿಲನ್ನು ನಾನು ಹೊಡಿತೇನೆ ಅನ್ನುವಂಥ ಹುಮ್ಮಸ್ಸಿನಲ್ಲಿದ್ದಾರೆ. ಈಗಾಗಲೇ ನೂರು ಗಂಟೆಗಳನ್ನು ಮುಗಿಸಿದ್ದು, ಇನ್ನೂ ಕೂಡ ತಾನು ನೇಗಿಲನ್ನು ಹೊಡಿತೇನೆ. ಹಾಗೆ ಯಾವುದೇ ರೀತಿಯಲ್ಲಿ ಮೂರು ದಿನಗಳ ಕಾಲ ನಿದ್ದೆಯನ್ನು ಕೂಡ ಮಾಡದೆ ಸತತವಾಗಿ ಐದು ರಾತ್ರಿ, ಐದು ಹಗಲು ಮತ್ತು ನಾಲ್ಕು ರಾತ್ರಿಗಳನ್ನು ಒಳಗೊಂಡೆ ನೂರ ಆರು ಗಂಟೆಗಳನ್ನು ಆತ ಹೊಡಿಬೇಕನ್ನುವಂಥ ವಿಚಾರವನ್ನು ವ್ಯಕ್ತಪಡಿಸಿದ ನಮ್ಮ ಯುವ ರೈತ. ಅವನಿಗೆ ನಾವೆಲ್ಲರೂ ಕೂಡ ಒಂದು ಲೈಕನ್ನು ಕೊಡ್ತಾ ಆ ಒಂದು ರೈತನಿಗೆ ನಾವು ಹುಮ್ಮಸ್ಸನ್ನು ತುಂಬುವಂಥ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ, ಇದು ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಬ ಸಾಲವಾಡಗಿ ಗ್ರಾಮದಲ್ಲಿ. ಹಾಗೆ ಆ ಒಂದು ಟ್ರ್ಯಾಕ್ಟರ್ನ ಮಾಲೀಕರಾದ ಗುರಣ್ಣ ಗದಿಗೆಪ್ಪಗೋಳು ಇವರು ಕೂಡ ಹುಮ್ಮಸ್ಸಿನಿಂದ ಆ ಯುವ ರೈತನಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಈಗಾಗಲೇ.